ಆಕಾಶವಾಣಿ.
ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದಾಗಲಕ್ಕೂ ನಿಂತಾಲವೇ, ಆಕಾಶದಾಗಲಕ್ಕೂ ನಿಂತಾಲವೇ.
ರೂಪಕ ಭಾರತದ ಹೆಮ್ಮೆ Babasaheb Ambedkar. ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡದ್ ಹಾಗೂ ಹೇಮಂತ ರಾಮಡಗಿ.
ಆಕಾಶದಾಗಲಕ್ಕೂ ನಿಂತಾಲವೇ.
ಕೇಳಿ ರೂಪಕ ಭಾರತದ ಹೆಮ್ಮೆ Babasaheb Ambedkar.
ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತಾಲವೇ.
ಕಪ್ಪುಕ್ಕಿನ ಕೋಳಗಳನ್ನು ಕಡಿದು ಎಸೆದ ವಜ್ರವೇ,
ಕಪ್ಪುಕ್ಕಿನ ಕೋಳಗಳನ್ನು ಕಡಿದು ಎಸೆದ ವಜ್ರವೇ,
ಬಂಗಾರದ ಕೊಳಹೊಕ್ಕ ಬೌದ್ಧ ಭಿಕ್ಷುವೇ.
ಮಹಾಬೌದ್ಧ ಭಿಕ್ಷುವೇ.
ಹೌದು, ಬಾಬಾ ಸಾಹೇಬ್ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಭಾರತದ ಹೆಮ್ಮೆಯಾಗಿದ್ದಾರೆ. ಅವರು ಒಂದು ಅಮೂಲ್ಯವಾದ, ಬೆಲೆ ಕಟ್ಟಲಾಗದ ಭಾರತ ರತ್ನವಾಗಿದ್ದಾರೆ. ಈ ದೇಶಕ್ಕೆ ಹೊಸತನದ, ಆಧುನಿಕತೆಯ, ಸಮಾನತೆಯ, ಸೋದರತ್ವದ ಪಾಠ ಹೇಳಿದ ಗುರುವಾಗಿದ್ದಾರೆ.
ದೇಶ ಹಾಗೂ ಜಗತ್ತು ಎಂದೂ ಮರೆಯಲಾಗದ ಹಲವು ಹೊಸ ಚಿಂತನೆಗಳನ್ನು ಡಾಕ್ಟರ್ ಅಂಬೇಡ್ಕರ್ ಅವರು ನೀಡಿದರು. ಪರಂಪರಾಗತವಾಗಿ ಬಂದಿದ್ದ ಜಾತೀಯತೆಯ ಮೌಢ್ಯಗಳನ್ನು ತೊಡೆದು ಹಾಕುವಲ್ಲಿ ಅಂಬೇಡ್ಕರ್ ಅವರು ಅಹರ್ನಿಶಿ ದುಡಿದರು. ಜಾತಿಯ ಉಕ್ಕಿನ ಕೋಳಗಳನ್ನು ಕಡಿದು ಎಸೆದ ಒಂದು ಘನ ವಜ್ರ ಡಾಕ್ಟರ್ Babasaheb Ambedkar.
ದುಷ್ಟರ ಶಿಕ್ಷಕ ಶ್ರೇಷ್ಠರ ಪರಿಪಾಲಕ ಡಾಕ್ಟರ್ ಜೈ ಭೀಮ ಬಂದ ನಮ್ಮ ಭಾರತಕ್ಕಾಗಿ.
ಡಾಕ್ಟರ್ ಅಂಬೇಡ್ಕರ್ ಅವರ ಹೋರಾಟ ಮತ್ತು ಬದುಕನ್ನು ಕೆಲವು ವಿದ್ವಾಂಸರು, ಚಿಂತಕರು ಮತ್ತು ಲೇಖಕರು ಕಟ್ಟಿಕೊಟ್ಟಿದ್ದಾರೆ. ಅವರ ಅನಿಸಿಕೆಗಳ ಸುತ್ತ ಈ ನುಡಿಚಿತ್ರವನ್ನು ಹೆಣೆಯಲಾಗಿದೆ.
ಸಮಬಾಳಿನ ಶ್ರೀಕಾರ ಸಮಾನತೆಯ ಹರಿಕಾರ ಭೀಮರಾವ.
ಡಾಕ್ಟರ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವ ಎಂಥ ಘನವಾದದ್ದು ಎಂಬುದನ್ನು ಹೇಳುತ್ತಾರೆ doctor KB Gudasi.
ಮಗು ಆದರೆ.
Doctor BR Ambedkar ಅವರು ಬಹುಮುಖ ಪ್ರತಿಭೆಯ ಕ್ರಾಂತಿಕಾರರು, ದೀನದಲಿತರಲ್ಲಿ ಸ್ವಾಭಿಮಾನವನ್ನು ಮೂಡಿಸಿದ ಮಹಾನುಭಾವರು, ಪ್ರಾಮಾಣಿಕರಾದ ಬಹುಶ್ರುತರವರು, ಸರಿಯಾಗಿ ನಡೆಸಿಕೊಂಡವರಿಗೆ ಒಳ್ಳೆಯ ಗೆಳೆಯರು ಎಂದು ಫ್ರಾಂಕ್ ಆಂಥನಿ, SV Gadgil, Chakravarti Rajagopalachari ಮುಂತಾದ ಮಹಾನ್ ಚಿಂತಕರು, ರಾಷ್ಟ್ರಪ್ರೇಮಿಗಳು ಡಾಕ್ಟರ್ ಅಂಬೇಡ್ಕರ್ ಅವರ ಕುರಿತು ವ್ಯಕ್ತಪಡಿಸಿರುವ ವಿಚಾರಗಳು ಅವರ ವ್ಯಕ್ತಿತ್ವದ ವಿವಿಧ ಆಯಾಮಗಳನ್ನು ಅನಾವರಣಗೊಳಿಸುತ್ತವೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಜೀವನದ ಮತ್ತು ವ್ಯಕ್ತಿತ್ವದ ವಿವಿಧ ಆಯಾಮಗಳನ್ನು ನೋಡಿದಾಗ ಅವರ ಹೆಸರಿನೊಂದಿಗೆ ಅನೇಕ ಬಿರುದಾವಳಿಗಳು, ಪದನಾಮಗಳು ಜೋಡಣೆಗೊಳ್ಳುತ್ತವೆ. ಮುಖ್ಯವಾಗಿ ಸಾಮಾಜಿಕ ಸಮಾನತೆಯ ಹರಿಕಾರ, ಭಾರತೀಯ ಉದಾತ್ತ ಪರಂಪರೆಯ ಆರಾಧಕ, ಶಿಕ್ಷಣ ಪ್ರೇಮಿ, ಶ್ರೇಷ್ಠ ಅರ್ಥಶಾಸ್ತ್ರಜ್ಞ, ಉತ್ತಮ ವಾಗ್ಮಿ, ಪ್ರಬುದ್ಧ ಲೇಖಕ, ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ, ಸಾಮಾಜಿಕ ಪ್ರಜಾಪ್ರಭುತ್ವದ ಪ್ರತಿಪಾದಕ, ಬಹುಭಾಷಾ ಪ್ರವೀಣ, ಮಹಾ ಕನಸುಗಾರ, ಕಾಯಕ ಪ್ರೇಮಿ, ಭಾರತೀಯ ರಿಸರ್ವ್ ಬ್ಯಾಂಕ್ ನಿರ್ಮಾತೃ, ಜಗತ್ತಿನಲ್ಲೇ ರೂಪಾಯಿಯ ಸಮಸ್ಯೆ ಮತ್ತು ಪರಿಹಾರಗಳ ಕುರಿತು ಮಾತನಾಡಿದವ, ಕ್ರಿಯೆ ಜ್ಞಾನಗಳ ಮಹತಿಯನ್ನರಿತವ, ಮಹಿಳೆಯರ ಹಕ್ಕುಗಳ ದೂರಗಾಮಿ ಚಿಂತಕ, ರಾಜಧರ್ಮ ಜೀವನ ಧರ್ಮಗಳನ್ನು ಸಮಾನ ಭಾವದಿಂದ ಕಂಡವ, ಸ್ವತಂತ್ರ ಭಾರತದ ಮೊದಲ ಸರ್ಕಾರದ ಕಾನೂನು ಮಂತ್ರಿ, ಬೌದ್ಧ ಧರ್ಮೋಪಾಸಕ, ಶೋಷಿತ ವರ್ಗದ ಉಸಿರು, ಜೀವಿತಾವಧಿಯ ಕೊನೆಯವರೆಗೂ ವರ್ಗ ವರ್ಣ ಸಂಘರ್ಷದ ವಿರುದ್ಧ ಹೋರಾಡಿದವರು. ಹೀಗೆ ಈ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತದೆ. Dr BR Ambedkar ಅವರ ಬದುಕೇ ಹೋರಾಟಮಯ ಹಾಗೂ ರೋಚಕವಾದುದು. ಡಾಕ್ಟರ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಅವರ ಸುಸಂಸ್ಕೃತ ಕೌಟುಂಬಿಕ ಪರಿಸರ, ತಂದೆಯಿಂದ ಬಳುವಳಿಯಾಗಿ ಬಂದ ಸದ್ಗುಣಗಳೇ ಕಾರಣವೆಂದು ಹೇಳಬಹುದು. ಮಾನವೀಯತೆಯೇ ರಾಷ್ಟ್ರೀಯತೆಯ ಉಸಿರಾಗಬೇಕು, ಅಲ್ಲದೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ಮಂತ್ರವೇ ರಾಷ್ಟ್ರೀಯತೆಯ ಜೀವದ್ರವ್ಯವಾಗಬೇಕು. ಬದುಕಿನುದ್ದಕ್ಕೂ ಆತ್ಮಗೌರವಕ್ಕೆ ಚ್ಯುತಿಬಾರದಂತೆ ದೀನದಲಿತರ ಏಳಿಗೆಗಾಗಿ, ರಾಷ್ಟ್ರದ ಬೆಳವಣಿಗೆಗಾಗಿ ಹೋರಾಡಿ ಆದರ್ಶಪ್ರಾಯರಾಗಿರುವ ಡಾಕ್ಟರ್ ಅಂಬೇಡ್ಕರ್ ಅವರ ಜೀವನ ಆದರ್ಶಗಳನ್ನು, ತತ್ವ ಸಿದ್ಧಾಂತಗಳು ಸರ್ವರಿಗೂ ತಲುಪುವಂತಾಗಲಿ.
ಗಾಢಾಂಧಕಾರದಲ್ಲಿ ತೊಳಲಾಡುತ್ತಿದ್ದವರಿಗೆ ಜ್ಯೋತಿ ನೀನಾದೆ ಅಂಬೇಡ್ಕರ, ಅಂಬೇಡ್ಕರ, ಜಯ ಭೀಮ ಅಂಬೇಡ್ಕರ.
ರಾಜಕೀಯ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಗುರಿಗಳಿಗಾಗಿ ಅಹರ್ನಿಶಿ ದುಡಿದ ಡಾಕ್ಟರ್ BR Ambedkar ಈ ದೇಶ ಕಂಡ ಮಹಾನ್ ಮುತ್ಸದ್ದಿಗಳಲ್ಲಿ, ಮಹಾನ್ ನಾಯಕರಲ್ಲಿ ಒಬ್ಬರಾಗಿದ್ದಾರೆ. ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮೂಡಿ ಬಂದ ಗುಡುಗು ಸಿಡಿಲು ದೇಶವ್ಯಾಪಿ ಪಸರಿಸಿತು. ಇಡೀ ರಾಷ್ಟ್ರದ ತುಂಬ ಅಸ್ಪೃಶ್ಯತೆಯಂತಹ ಸಾಮಾಜಿಕ ಕಳಂಕದ ವಿರುದ್ಧ ಹೋರಾಟ ಆರಂಭವಾಯಿತು. ದಲಿತರಿಗೆ ಮತ್ತು ಹಿಂದುಳಿದವರಿಗೆ ರಾಜಕೀಯ ಮತ್ತು ಸಾಮಾಜಿಕ ಸ್ವಾತಂತ್ರ್ಯವನ್ನು ಕೊಡಲಾರದೆ ಈ ದೇಶ ದೇಶವಾಗಿರಲಾರದೆಂದು ಅಂಬೇಡ್ಕರ್ ಗುಡುಗಿದರು.
So far as the ultimate goal is concerned, I think none of us need have any apprehension. None of us need have any doubt. But my fear, which I must express clearly, is this. Our difficulty, as I said, is not about the ultimate future.
ಈ ದೇಶ ಬಹುತ್ವಗಳಿಂದ, ಬಹು ವಿಚಾರಧಾರೆಗಳಿಂದ, ಬಹುಜನ ಸಮುದಾಯಗಳಿಂದ ಕೂಡಿರುವಂಥದ್ದು. ಈ ದೇಶಕ್ಕೆ ಸಹಕಾರ ತತ್ವ ಎಷ್ಟು ಮಹತ್ವದ್ದು ಎಂಬುದನ್ನು ಡಾಕ್ಟರ್ ಅಂಬೇಡ್ಕರ್ 1946ರಲ್ಲಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯನ್ನು ಉದ್ದೇಶಿಸಿ ಹೇಳಿದರು. ಅಂಬೇಡ್ಕರ್ ಅವರ ಧ್ವನಿಯ ಹಿಂದಿನ ಮಾನವೀಯ ಕಾಳಜಿ, ದೇಶದ ಒಗ್ಗಟ್ಟಿನ ಕಾಳಜಿ, ಜನಪರ ಕಾಳಜಿ ಚಿರಂತನವಾದದ್ದು.
Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity. Our difficulty is not with regard to the ultimate. Our difficulty is with regard to the beginning. Mr. Chairman, therefore, I should have thought that in order to make a start, in order to induce every party, every section in this country, it would be the act of greatest statesmanship for the majority party even to make a concession to the prejudices of people who are not prepared to march together. And it is for that that I propose to make this appeal. Let us leave aside slogans. Let us leave aside words which frighten people. Let us even make concession to the prejudices of our opponents. Bring them in so that they may willingly join with us. If we walk long enough, must necessarily lead us to unity.
ಕುಡಿಯುವ ಜಲ ಒಂದೇ, ನಡೆಯುವ ಭೂಮಿ ಒಂದೇ, ದೇವರ ಮುಂದೆ ಜೀವಗಳು ಒಂದೇ, ದೇವರ ಮುಂದೆ ಜೀವಗಳು ಒಂದೇ ಎಂದು ಮತ್ತೆ ಮತ್ತೆ ಮನದಟ್ಟು ಮಾಡುವಲ್ಲಿ ಅಂಬೇಡ್ಕರ್ ಅಹರ್ನಿಶಿ ದುಡಿದರು ಎಂಬುದನ್ನು ಭಾರತೀಯ ಜನಪದ ಮತ್ತು ಎಲ್ಲ ಸಮುದಾಯಗಳು ಸ್ಮರಿಸುತ್ತವೆ. ಕುಳ್ಳೂರಿನ ಯಲ್ಲವ್ವ ಬಸಪ್ಪ ಮಾದರ್ ಅವರ ಧ್ವನಿಯಲ್ಲಿಯೂ ಆ ಕೃತಜ್ಞತಾ ಭಾವ ಮನೆ ಮಾಡಿಕೊಂಡಿದೆ.
ಕುಡಿಯುವ ಜಲ ಒಂದ, ನಡೆಯುವ ಭೂಮಿ ಒಂದೇ, ಆ ಕುಡಿಯುವ ಜಲ ಒಂದೇ, ನಡೆಯುವ ಭೂಮಿ ಒಂದೇ, ಆ ದೇವರ ಮುಂದೆ ಜೀವಗಳ ಒಂದೇ, ದೇವರ ಮುಂದೆ ಜೀವಗಳ ಒಂದೇ, ದೇವರ ಮುಂದೆ ಜೀವಗಳ ಒಂದೇ, ಭಾರತ ದೇಶಕ ಪ್ರಜೆಗಳು ಒಂದೇ. ಹುಟ್ಟಿಯ
ಅಸ್ಪೃಶ್ಯತೆ ಹಾಗೂ ಜಾತೀಯತೆಯ ಕಠೋರ ಅನುಭವಗಳಿಗೆ ತುತ್ತಾಗಿದ್ದ ಅಂಬೇಡ್ಕರ್ ಅವರು ಮನಸ್ಸಿನಲ್ಲಿ ಯಾವ ಕಹಿಯನ್ನೂ ಇಟ್ಟುಕೊಳ್ಳದೆ ಭಾರತದ ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಹಾಗೂ ಆರ್ಥಿಕ ಸ್ವಾತಂತ್ರ್ಯಕ್ಕೆ ಹೋರಾಡಿದ್ದು ಆಧುನಿಕ ಭಾರತದ ಪ್ರೇರಣಾದಾಯಕ ಗಾಥೆಯಾಗಿದೆ.
ಅಂಬೇಡ್ಕರ್ ಚಿಂತನೆಗಳು ಸದಾ ಪ್ರಸ್ತುತವೆನ್ನುತ್ತಾರೆ ವೈದ್ಯೆ ಮತ್ತು ಲೇಖಕಿ ಡಾಕ್ಟರ್ HS Anupama.
ಅದುವರೆಗೆ ಯಾರು ದೇವರ ಎದುರು ಕೂಡ ಯಾಕೆ ಈ ಮೇಲು ಕೀಳು ಅನ್ನುವ ಪ್ರಶ್ನೆನ ಎತ್ತಿರಲಿಲ್ಲ. 125 ವರ್ಷ ಕೆಳಗೆ ಮಹಾರಾಷ್ಟ್ರದಲ್ಲಿ ಅಂತ ಒಬ್ಬ ವ್ಯಕ್ತಿ ಹುಟ್ಟಿದ. ಆತ ಈ ಎಲ್ಲ ಪ್ರಶ್ನೆಗಳನ್ನ ಕೇವಲ ತನ್ನಲ್ಲಿ ತಾನೇ ಕೇಳ್ಕೊಳ್ಳಿಲ್ಲ, ಸಮಾಜಕ್ಕೂ ಕೇಳ್ದ, ಅದರಿಂದ ಉತ್ತರವನ್ನ ಬಯಸ್ದ. ಉತ್ತರ ಬಯಸಿದ್ದಷ್ಟೇ ಅಲ್ಲ, ಉತ್ತರ ಸರಿ ಇಲ್ಲ ಅಂತ ಗೊತ್ತಾದ್ಮೇಲೆ ಅವರ ತಿಳುವಳಿಕೆಯನ್ನ ಸರಿ ಮಾಡ್ಲಿಕ್ಕೆ ಕೂಡ ಪ್ರಯತ್ನ ಪಟ್ಟ. ಆ ವ್ಯಕ್ತಿ ಡಾಕ್ಟರ್ BR Ambedkar. Ambedkar ಈ ಪ್ರಶ್ನೆಗಳನ್ನ ಸಮಾಜಕ್ಕೆ ಎತ್ತುವ ಮೂಲಕ ಒಂಥರ ಜಡಗೊಂಡಿದ್ದಂತಹ ಈ ಭಾರತೀಯ ಸಮಾಜ ವ್ಯವಸ್ಥೆ ಮತ್ತೆ ಕೊಡವಿ ಎದ್ದು ನಿಂತು ಇನ್ನೊಂದ್ಸಲ ಯೋಚನೆ ಮಾಡೋ ಹಂಗೆ ಮಾಡಿದ್ರಿಂದ ಅವ್ರು ನಮಗೆ ಬಹಳ ಮುಖ್ಯ ಆಗ್ತಾರೆ ಅಂತ ನಾವು ತಿಳ್ಕೊಬೇಕಾಗಿದೆ. ಅದುವರೆಗೆ ಇತಿಹಾಸ ಇರ್ಬೋದು, ವರ್ತಮಾನ ಇರ್ಬೋದು, ಅಥವಾ ಭವಿಷ್ಯ ಇರ್ಬೋದು, ಎಲ್ಲವುದನ್ನು ವ್ಯವಸ್ಥೆಯ ಕೇಂದ್ರ ಸ್ಥಾನದಲ್ಲಿ ಯಾರಿದಾರೋ ಅವರ ನೆಲೆಯಿಂದ ನೋಡ್ತಾ ಇದ್ರು. ಒಬ್ಬ ರಾಜ, ಒಬ್ಬ ಸಿರಿವಂತ, ಜಮೀನ್ದಾರ ಅಥವಾ ಅಕ್ಷರ ಬರ್ತಿರೋನು ಅವನಷ್ಟೇ ಈ ಇಡೀ ವ್ಯವಸ್ಥೆಯನ್ನ ಭೂತ ವರ್ತಮಾನ ಭವಿಷ್ಯಗಳಲ್ಲಿ ಏನೇನಿದೆಯೋ ಅದು ಎಲ್ಲವದನ್ನ ಹೇಳ್ತಾ ಇದ್ರು. ಆದ್ರೆ ಒಬ್ಬ ವಂಚಿತ ಇದಾನಲ್ಲ, ಆ ವಂಚಿತನ ದೃಷ್ಟಿಕೋನದಿಂದ ಈ ವ್ಯವಸ್ಥೆನ ನೋಡುವ ಪರಿಪಾಠ ನಮ್ಮಲ್ಲಿ ಇರ್ಲೇ ಇರ್ಲಿಲ್ಲ. ಅದನ್ನ ಮೊತ್ತ ಮೊದಲದಾಗಿ ಈ ಸಮಾಜಕ್ಕೆ ಅದರ ಅವಶ್ಯಕತೆ ಏನು, ವಂಚಿತನ ದೃಷ್ಟಿಯಿಂದ ನಾವು ಸಮಾಜನ ಯಾಕೆ ನೋಡ್ಬೇಕು ಅಂತ ಸಮಾಜಕ್ಕೆ ತಿಳಿಸ್ಕೊಟ್ಟವರು ಡಾಕ್ಟರ್ BR Ambedkar. ಅವ್ರಿಗಿಂತ ಮುಂಚೆನೂ ಭಕ್ತಿಯ ನೆಲೆಯಲ್ಲಿ ಸಮಾನತೆಯನ್ನ ಕೇಳಿದವರು ಹಲವರಿದ್ರು. ಅವರು ದೇವರ ಎದುರುಗಡೆ ಶರಣಾಗತಿಯನ್ನ ತೋರಿಸ್ಬಿಟ್ಟು ಸಮಾನತೆಯನ್ನ ಕೇಳಿದ್ರೆ ಹೊರತು ಆತ್ಮಗೌರವದಿಂದ ತಲೆ ಎತ್ತಿ ನಿಂತು ಇದು ನನ್ನ ಹಕ್ಕು, ಇದು ನನಗ್ ಬೇಕು ಅಂತ ಪ್ರತಿಪಾದನೆ ಮಾಡೋದೇನಿತ್ತು ಅದನ್ನ ಮೊತ್ತ ಮೊದಲ ಬಾರಿಗೆ ಅವ್ರು ಹೇಳಿದಂತಹ ಶಿಕ್ಷಣ, ಹೋರಾಟ, ಸಂಘಟನೆ ಇವತ್ತು ಕೂಡ ಮೊದಲೆಂದಿಗಿಂತ ಹೆಚ್ಚು ಪ್ರಸ್ತುತ ಆಗಿದೆ ಅಂತ ನಾವು ನೆನ್ಪಿಡ್ಬೇಕು. ಅಂಬೇಡ್ಕರ್ ಅವರನ್ನ ಕೇವಲ ದಲಿತ ಸಮುದಾಯದ ನಾಯಕ ಅಂತ ಬಿಂಬಿಸದೆ ಅಂಬೇಡ್ಕರ್ ಅವರು ಇಡೀ ಭಾರತದ ಸಾಕ್ಷಿ ಪ್ರಜ್ಞೆ ಅಂತ ತಿಳಿದು ನಾವು ಎಲ್ಲರೂ ಅವರನ್ನ ಮಾದರಿಯಾಗಿ ತಗೊಳ್ಬೇಕಾಗಿದೆ.
ಅಂಬೇಡ್ಕರ್ ಅವರ ಕುಟುಂಬದ ಹಿನ್ನೆಲೆ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಅಂಬೇವಾಡಿಯ ಪ್ರದೇಶಕ್ಕೆ ಸೇರುತ್ತದೆ. 1891 ಏಪ್ರಿಲ್ 14ರಂದು ಈಗಿನ ಮಧ್ಯಪ್ರದೇಶದ ಮಾವ್ ಎಂಬ ಆಗಿನ ಕೇಂದ್ರೀಯ ಪ್ರಾಂತ್ಯದಲ್ಲಿನ ಮಿಲಿಟರಿ ಕಂಟೋನ್ಮೆಂಟ್ ಪಟ್ಟಣದಲ್ಲಿ ಅಂಬೇಡ್ಕರ್ ಜನಿಸಿದರು. ಅಂಬೇಡ್ಕರ್ ತಂದೆ ಬ್ರಿಟಿಷ್ ಭಾರತೀಯ ಸೈನ್ಯದಲ್ಲಿ ಸೇವೆ ಸಲ್ಲಿಸುತ್ತಿದ್ದರು.
ಅಂತ ಕಷ್ಟದಲ್ಲಿ ಸಹಿತ ಶಾನೆ ಆದ ಸಾಲಿ ಕಲಿತ, ಶಾನೆ ಆದ ಕಲಿತೆ ಸಹಿತ ಇವರ ಕಲೆಯುವ ಸಮಯ.
ಡಾಕ್ಟರ್ ಸದಾಶಿವ ಮರ್ಜಿ.
ಭಾರತದ ಸಮಾಜದ ಒಂದು ದೊಡ್ಡ ಕಳಂಕ ಅಂದ್ರೆ ಅಸ್ಪೃಶ್ಯತೆ. ಜಾತಿ ಶ್ರೇಷ್ಠತೆ ಮತ್ತು ಜಾತಿ ಕೀಳರಿಮೆ ಇವೆರಡೂ ದೇಶದ ಅಭಿವೃದ್ಧಿಗೆ ಮಾರಕವಾದಂಥವು. ಜಾತಿ ಶ್ರೇಷ್ಠತೆಯನ್ನ ಮೀರಿ ಎಲ್ಲರೂ ಸಮಾನರು ಅಂತನ್ನುವಂತ ಭಾವನೆ ಎಲ್ಲಿಯವರೆಗೆ ಈ ದೇಶದಲ್ಲಿ ಬರುವುದಿಲ್ಲ, ಅಲ್ಲಿಯವರೆಗೆ ಈ ದೇಶ ಉದ್ಧಾರ ಆಗೋದಿಲ್ಲ. ಮೇಲು ಕೀಳು, ಉಚ್ಚ ನೀಚ ಶ್ರೇಷ್ಠ, ಕನಿಷ್ಠ ಮತ್ತು ಪ್ಯೂರ್ ಅಂಡ್ ಇಂಪ್ಯೂರ್ ಅನ್ನುವಂತಹ ಪರಿಕಲ್ಪನೆ ಏನಿದೆ, ಇದು ಗಂಡಾಂತರಕಾರಿಯಾಗಿರತಕ್ಕಂತಹದ್ದು. ಅದಕ್ಕೆ ಅಂಬೇಡ್ಕರ್ ಅವರು ಒಂದ್ ಕಡೆ ಹೇಳ್ತಾರ, ಒಬ್ಬ ಮನುಷ್ಯನನ್ನ ತಲೆಯ ಮೇಲೆ ಕಾಲಿಟ್ಟು ಹೋಗೋದು ಬಹಳ ಸುಲಭ. ಅಂದ್ರೆ ತುಳಿತಕ್ಕೊಳಗಾಗಿರತಕ್ಕಂತಹವನ ಹೆಗಲ ಮೇಲೆ ಮತ್ತು ತಲೆಯ ಮೇಲೆ ಕಾಲಿಟ್ಟು ನಡೆದು ಹೋಗುವುದು ಬಹಳ ಸುಲಭ. ಆದ್ರೆ ಅದೇ ತುಳಿತಕ್ಕೆ ಒಳಗಾಗಿ ಕುಸಿದು ಹೋಗಿರತಕ್ಕಂಥವನನ್ನ ಕೈಕೊಟ್ಟು ಮೇಲೆತ್ತಿ ತನ್ನ ಸರಿಸಮಾನವಾಗಿ ಕರೆದುಕೊಂಡು ಹೋಗುವಂತಹದ್ದು ಕಷ್ಟದ ಕೆಲಸ. ಅದನ್ನ ಬುದ್ಧ ಮಾಡಿದ, ಬಸವಣ್ಣ ಮಾಡಿದ, ಅಂಬೇಡ್ಕರ್ ಮಾಡಿದ್ರು, ಪೆರಿಯಾರ್ ಮಾಡಿದ್ರು. ಆನಂತರ ಯಾರು ಸಾಮಾಜಿಕ ಸಮಾನತೆಗಾಗಿ ತುಡಿತ ಹೊಂದಿದ್ರು ಅವರೆಲ್ಲರೂ ಕೂಡ ಅಸ್ಪೃಶ್ಯರನ್ನ ಮೇಲೆತ್ತತಕ್ಕಂತಹ ಕೆಲಸವನ್ನ ಮಾಡಿದ್ರು. 20ನೇ ಶತಮಾನದಲ್ಲಿ ಅಂಬೇಡ್ಕರ್ ಅವರು ಬಹಳ ಪರಿಪೂರ್ಣವಾದ ರೀತಿಯೊಳಗ ಆ ಕೆಲಸವನ್ನ ಮಾಡಿ ಸಮಾಜಕ್ಕೆ ಹೊಸ ಬೆಳಕನ್ನ ನೀಡಿದ್ರು ಅನ್ನುವಂತಹದ್ದು ಕೂಡ ವಾಸ್ತವವಾಗಿರತಕ್ಕಂತಹದ್ದು. Babasaheb Ambedkar ಹೇಳಿದ್ದು ಲೆಗೆಸಿ 3: 1 ಶಿಕ್ಷಣ, 2 ವಲಸೆ, 3 ಸಂಘಟನೆ. ಈ ಮೂರನ್ನು ಮಾತ್ರ ನೀವು ಹಿಡ್ಕೊಳ್ಬೇಕು. ಶಿಕ್ಷಣಕ್ಕೆ ಪ್ರಥಮ ಪ್ರಾಶಸ್ತ್ಯವನ್ನು ಕೊಡಬೇಕು. ನಿರಂತರ ಪರಿಶ್ರಮ, ನಿರಂತರ ಪ್ರಯತ್ನ, ನಿರಂತರವಾಗಿರತಕ್ಕಂತಹ ಓದು ಮಾತ್ರ ಮನುಷ್ಯನನ್ನ ಮೇಲಕ್ಕೆತ್ತುತ್ತದೆ ಮತ್ತು ಅರಿವು ಮೂಡಿಸ್ತದೆ. ಹಳ್ಳಿಗಳಲ್ಲಿ ಪರಂಪರಾಗತವಾಗಿ ಜಾತಿ ಕುಲ ಕಸಬಾಗಿರತಕ್ಕಂತಹ ಹಲಿಗೆ ಹೊಡೆಯೋದು, ಸತ್ ಸುದ್ದಿ ಹೇಳುವುದು, ಇದನ್ನ ಇತ್ತೀಚಿನ ಓದಿದ ಜನರೇಷನ್ ರಿಜಿಸ್ಟರ್ ಮಾಡ್ತಾರೆ ಅಂತಕ್ಕಂಥದ್ದು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾದದ್ದು. ಎಷ್ಟೋ ಸರ್ತಿ ಇಂತಹ ಕೆಲಸಗಳನ್ನ ಮಾಡುವುದಕ್ಕೆ ಸುಶಿಕ್ಷಿತ ದಲಿತರು ಪ್ರತಿಬಂಧನೆ ಮಾಡಿದಾಗ ಆ ಊರಲ್ಲಿ ಗಲಾಟೆ ಆಗುವಂತಹದನ್ನ ನಾವು ಕಾಣ್ತೀವಿ. ಎಕ್ಸೆಪ್ಟ್ ಮಾಡುವಂತ, ಸ್ವೀಕರಿಸುವಂತಹ ಒಂದು ಮನೋಭಾವ ಬೆಳೀತಾ ಇದೆ. ಇದು ಆರೋಗ್ಯಕರವಾಗಿರತಕ್ಕಂತಹದ್ದು. ಇದು ಇನ್ನೂ ಹೆಚ್ಚು ತೀವ್ರಗತಿಯೊಳಗೆ ಆಗಬೇಕು ಅನ್ನುವಂತಹ ಆಶಯ ನಂದಾಗಿದೆ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅಂದ್ರೆ ದಲಿತರ ಬಗ್ಗೆ ಮಾತ್ರ ಹೋರಾಟ ಮಾಡಿದವರು ಅನ್ನುವಂತಹ ಮನೋಭಾವ ಇತ್ತೀಚಿನವರೆಗಿತ್ತು. ಆದರೆ ಕಳೆದ ದಶಕದಿಂದ ಈಚೆಗೆ ಇತರೆ ಹಿಂದುಳಿದ ವರ್ಗಗಳು, ಇತರೆ ಹಿಂದುಳಿದ ಸುಶಿಕ್ಷಿತ ವರ್ಗಗಳು ಡಾಕ್ಟರ್ ಅಂಬೇಡ್ಕರ್ ಅವರ ಹೋರಾಟದ ದಿಶೆಯನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವರ ಬರಹಗಳನ್ನು ಓದ್ತಾ ಇದ್ದಾರೆ. ಇದು ಆರೋಗ್ಯಕರವಾಗಿರತಕ್ಕಂತಹ ಬೆಳವಣಿಗೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಏ ಕೇಳಿರಿ ಕೇಳಿರಿ ಭಾರತ ಮಾತೆಯ ಉದರದಿ ಮುತ್ತೊಂದು ಜನಿಸಿತ್ತು. ಕೇಳಿರಿ ಕೇಳಿರಿ ಭಾರತ ಮಾತೆಯ ಉದರದಿ ಮುತ್ತೊಂದು ಜನಿಸಿತ್ತು. ಮುತ್ತು ಮಾಣಿಕ್ಯದ ಹರಳಿನಂತೆ ಜಗದ ತುಂಬೆಲ್ಲ ಬೆಳಕಾಯ್ತು. ಮುತ್ತು ಮಾಣಿಕ್ಯದ ಹರಳಿನಂತೆ ಜಗದ ತುಂಬೆಲ್ಲ ಬೆಳಕಾಯ್ತು.
Doctor Siddanagouda Patil.
Doctor Babasaheb Ambedkar ಅವರ ಸ್ಮರಣೆ ಅವರ ಜೀವಿತಾವಧಿಯ ಕಾಲಕ್ಕಿಂತಲೂ ಹೆಚ್ಚು ಪ್ರಸ್ತುತತೆಯನ್ನು ಇವತ್ತು ಪಡೀತಾ ಇದೆ. ಯಾಕೆಂತಂದ್ರೆ ಅಂಬೇಡ್ಕರ್ ಅವರು ಕೇವಲ ಒಬ್ಬ ಸಂವಿಧಾನ ರಚನಾಕಾರರು ಅಂತಾನೋ ಅಥವಾ ಅಸ್ಪೃಶ್ಯರ ರಾಯಭಾರಿಯಾಗಿ ಹೋರಾಟ ಮಾಡಿದ್ರು ಅಂತಾನೋ ನೋಡೋದಕ್ಕಿಂತಲೂ ಹೆಚ್ಚಾಗಿ ಪ್ರಜಾಸತ್ತೆಯನ್ನ ಕಾಪಾಡೋಕೆ, ಪ್ರಜಾಸತ್ತೆಯನ್ನ ಬೆಳೆಸೋಕೆ ಅವರು ನಿರಂತರವಾಗಿ ಕೆಲಸ ಮಾಡಿದ್ರು. ಅಂಥ ಪ್ರಜಾಸತ್ತೆ ನಿರಂತರವಾಗಿ ಮುಂದುವರಿಯೋಕ್ಕೆ ಮತ್ತು ಹೆಚ್ಚು ತನ್ನನ್ನು ತಾನು ವಿಸ್ತರಿಸಿಕೊಂಡು ಹೋಗೋಕ್ಕೆ ಪ್ರಜಾಪ್ರಭುತ್ವ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಒಂದು ಕಡೆ ಬಡತನ, ನಿರುದ್ಯೋಗಗಳಂಥ ವಿಷಯಗಳಾಗಿರ್ಬೋದು, ಇನ್ನೊಂದು ಕಡೆ ಅಸ್ಪೃಶ್ಯತೆ ಅಂತ ವಿಷಯ ಆಗಿರ್ಬೋದು. ಇವು ಎರಡೂ ಸಹಿತ ಡಾಕ್ಟರ್ Babasaheb Ambedkar ಅವರಿಗೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕಾಳಜಿಗಳಾಗಿದ್ದವು. ಸೊ ಆ ಕಾರಣಕ್ಕೇನೆ ಅವರು ಭಾರತದ ಸಂವಿಧಾನವನ್ನು ಬರೆಯುವಾಗ, ರಚನೆ ಮಾಡುವಾಗ ಒಂದು ಪ್ರಭುತ್ವ ಸಮಾಜವಾದ ಅಂತಕ್ಕಂಥ ಪರಿಕಲ್ಪನೆಯನ್ನು ಇಟ್ಕೊಂಡು ಈ ಸಂವಿಧಾನವನ್ನು ರಚನೆ ಮಾಡ್ತಾರೆ. ಅಂದ್ರೆ ಒಂದು ಪ್ರಭುತ್ವ ಸಮಾಜವಾದಿ ಚಿಂತನೆಗಳನ್ನ, ಸಮಾನತೆಯ ಚಿಂತನೆಗಳನ್ನ, ಸಮಾಜದ ಆಲೋಚನೆಗಳನ್ನ ಜಾರಿಗೆ ಮಾಡಬೇಕು ತನ್ನ ಪ್ರಜಾಸತ್ತಾತ್ಮಕ ನೀತಿಗಳಿಂದ ಅಂತಕ್ಕಂಥ ಒಂದು ಆಲೋಚನೆ ಇತ್ತು. ಸೊ ಇದನ್ನೆಲ್ಲವನ್ನೂ ನೋಡಿದಾಗ ಡಾಕ್ಟರ್ BR Ambedkar ಅವರು ಸಂವಿಧಾನ ರಚನೆ ಮಾಡಿರೋದ್ರಿಂದ ಕೇವಲ ಒಬ್ಬ ಸಂವಿಧಾನ ತಜ್ಞ ಮಾತ್ರ ಅಲ್ಲ. ಸೊ ಹಾಗೇನೆ ದಲಿತರ ಅಸ್ಪೃಶ್ಯರ ಸಲುವಾಗಿ ಹೋರಾಟ ಮಾಡಿರೋದ್ರಿಂದ ಕೇವಲ ಅಸ್ಪೃಶ್ಯರ ಪ್ರತಿನಿಧಿ ಅಲ್ಲ, ರಾಯಭಾರಿ ಅಲ್ಲ. ಸೊ ಅಂಬೇಡ್ಕರ್ ಅವರು ಬಹಳ ಮುಖ್ಯವಾಗಿ ಈ ದೇಶದ ಸಾಮಾಜಿಕ, ರಾಜಕೀಯ, ಆರ್ಥಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಹೀಗೆ ಎಲ್ಲ ವಲಯಗಳ ವಿದ್ಯಾರ್ಥಿಗಳು, ಎಲ್ಲ ವಲಯಗಳ ವೇದಿಕೆಗಳು, ಎಲ್ಲ ವಿಷಯಗಳನ್ನ ಒಳಗೊಂಡಿರ್ತಕ್ಕಂಥ ಆ ವೇದಿಕೆಗಳು ಅಧ್ಯಯನ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಸೊ ಅವರ ಚಿಂತನೆಗಳು ಪ್ರಸ್ತುತ ಸಂದರ್ಭದಲ್ಲಿ ಹೇಗೆ ಇವತ್ತಿನ ಸಮಸ್ಯೆಗಳಿಗೆ ಉತ್ತರಗಳಾಗ್ತವೆ ಅನ್ನೋದನ್ನ ಅರ್ಥ ಮಾಡಿಕೊಂಡಾಗ ಒಬ್ಬ ವ್ಯಕ್ತಿಯ ಚಿಂತನೆಗಳು ಅವನ ಕಾಲಮಾನದ ನಂತರವೂ ಸಹಿತ ಅವು ಪ್ರಸ್ತುತ ಆಗಿದ್ರೆ, ಇವತ್ತಿನ ಸಂದರ್ಭವನ್ನ, ಸನ್ನಿವೇಶನ ಅಡ್ರೆಸ್ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದ್ರೆ ಅವು ತತ್ವಗಳಾಗ್ತವೆ, ಸಿದ್ಧಾಂತಗಳಾಗ್ತವೆ, ಚಿಂತನೆಗಳಾಗ್ತವೆ. ಅಂಥ ಚಿಂತನೆಗಳನ್ನು ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟೋಗಿದ್ದಾರೆ. ಅವುಗಳ ಅಧ್ಯಯನ ಮತ್ತು ಜಾರಿ ಇಂದಿನ ದೊಡ್ಡ ಜವಾಬ್ದಾರಿ ಸಾಮಾಜಿಕ, ಆರ್ಥಿಕ, ರಾಜಕೀಯ ಚಿಂತಕರ ಮೇಲೆ ಇದೆ.
Doctor Dhanavant Hajavagol.
DrBR Ambedkar ಅವರು ಕಂಡುಕೊಂಡ ಬದುಕಿನ ಮೂಲ ಸಿದ್ಧಾಂತಗಳೆಂದರೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ಈ ತತ್ವಗಳು ಅವರನ್ನು ಜಗತ್ತಿನ ಮಹಾನ್ ವ್ಯಕ್ತಿಯಾಗಲು ಸಹಕರಿಸಿದವು. ಇವು ಇಂದಿಗೂ ಈ ದೇಶದ ಜನಗಳ ಬದುಕಿನ ಭರವಸೆಗಳಾಗಿವೆ. ಅವರು ಸಮಸ್ತ ಭಾರತೀಯರಿಗೆ ಬದುಕಿನ ಬಗೆಗಿನ ಭರವಸೆ ಮತ್ತು ಸಂರಕ್ಷಣೆಯನ್ನು ಸಂವಿಧಾನದ ಮೂಲಕ ಒದಗಿಸಿದ್ದಾರೆ. ಸಂವಿಧಾನ ರಚನೆ ಸಾಮಾಜಿಕ ನ್ಯಾಯ ಒದಗಿಸಿಕೊಡುವ ಅಸ್ತ್ರವೆಂಬುದನ್ನು ಮನಗಂಡು ವೈಯಕ್ತಿಕ ಜೀವನದ ಕಷ್ಟ ನಷ್ಟಗಳನ್ನು ಲೆಕ್ಕಿಸದೆ ಅತ್ಯಂತ ಪರಿಶ್ರಮಪಟ್ಟು ಸಂವಿಧಾನ ರಚಿಸಿದ್ದು ಭಾರತೀಯರಿಗೆಲ್ಲ ಹೆಮ್ಮೆ ಎನಿಸಬೇಕು.
ಚಿಂತಕ ನೂರ್ ಶ್ರೀಧರ್.
ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಲ್ಲಿ ಮತ್ತೆ ಮತ್ತೆ ನೆನಪಿಸ್ಕೊಳ್ಳುವಂತಹ ಕೆಲವೇ ಕೆಲವು ಬೆರಳೆಣಿಕೆಯ ವ್ಯಕ್ತಿಗಳ ಹೆಸರಿನಲ್ಲಿ ಡಾಕ್ಟರ್ Babasaheb Ambedkar ಅವರು ಕೂಡ ಒಂದು. ಅಂಬೇಡ್ಕರ್ ಅವರು ಕೇವಲ ದಲಿತ ಸಮಸ್ಯೆಗಳ ಬಗ್ಗೆ ಮಾತ್ರವೇ ದನಿ ಎತ್ತಿದ ವ್ಯಕ್ತಿ ಅಲ್ಲ. ಅವರು ಸಮಸ್ತ ಮನುಕುಲದ ಬಗ್ಗೆ ಯೋಚನೆ ಮಾಡಿದಂಥವ್ರು, ಮನುಕುಲದ ಬಿಡುಗಡೆಗೋಸ್ಕರನೂ ಕೂಡ ಯೋಚನೆ ಮಾಡಿದಂಥವರು. ಹಂಗಾಗೇನೆ ಅವರು ತಂದಂಥ ಸಂವಿಧಾನ ಏನಿದೆ, ಆ ಸಂವಿಧಾನ ಅನ್ನುವಂಥದ್ದು ಎಲ್ಲ ಜನರ ವಿಮೋಚನೆ ಬಗ್ಗೆ ಮಾತಾಡ್ತದೆ. ಸಮಸ್ತ ಜನರ ಸ್ವಾತಂತ್ರ್ಯದ ಬಗ್ಗೆ, ಸಮಾನತೆಯ ಬಗ್ಗೆ, ಸಾಮಾಜಿಕ ನ್ಯಾಯದ ಬಗ್ಗೆ, ನಾವೆಲ್ಲರೂ ಯಾವುದೇ ಜಾತಿ ಧರ್ಮದಲ್ಲಿದ್ದರೂ ಕೂಡ ನಾವೆಲ್ಲರೂ ಕೂಡ ಹೆಂಗೆ ಸಾಮರಸ್ಯವಾಗಿ ಬಾಳಬೇಕು ಅನ್ನೋದ್ರ ಬಗ್ಗೆ ಸಂವಿಧಾನ ಮಾತಾಡ್ತದೆ. ಮಹಿಳೆಯರು ಪಡೆದುಕೊಂಡಿರುವಂತಹ ಹಕ್ಕುಗಳಿರ್ಬೋದು, ರೈತರು ಪಡ್ಕೊಂಡಿರುವಂತಹ ಹಕ್ಕುಗಳಿರ್ಬಹುದು, ಕಾರ್ಮಿಕರು ಪಡೆದಿರೋ ಹಕ್ಕುಗಳಿರ್ಬೋದು, ದಲಿತರು, ಆದಿವಾಸಿಗಳು, ಅಲ್ಪಸಂಖ್ಯಾತರು, ಟ್ರಾನ್ಸ್ಜೆಂಡರು, ಯಾವೆಲ್ಲ ಸಮುದಾಯಗಳು ನಾವು ಇವತ್ತೇನು ಹಕ್ಕು ಪಡ್ಕೊಂಡಿದೀವೋ, ನಾವೆಲ್ಲ ಕೂಡ ಏನು ಒಂದಿಷ್ಟು ಶಿಕ್ಷಣ ಪಡೆದು ನಾವು ಬೆಳೆದು ಬಂದ್ವೋ, ಏನೋ ಒಂದು ಕನಿಷ್ಠ ನಮಗೆ ಒಂದು ಆರೋಗ್ಯದ ರಕ್ಷಣೆ ನಮಗೆಲ್ಲ ಕೂಡ ಸಿಕ್ಕಿದೆಯೋ, ಇವತ್ತೇನು ನಾವು ಸ್ವಲ್ಪ ಒಂದು PDS ಒಂದು ಆಹಾರ ನಾವು ಪಡ್ಕೊಳ್ತಾ ಇದೀವೋ, ಈ ಎಲ್ಲದರ ಒಂದು ಬುನಾದಿ ಆ ಸಂವಿಧಾನದಲ್ಲಿದೆ. ಆ ಸಂವಿಧಾನದ ರೂಪಿಸೋದ್ರಲ್ಲಿ ಅಂಬೇಡ್ಕರ್ ಅವರ ಮಹಾನ್ ಕೊಡುಗೆ ಇದೆ. ಅಂಬೇಡ್ಕರ್ ಅವರು ಬಯಸ್ತಿದ್ದಿರುವಂಥ ಎಲ್ಲ ಆಶಯಗಳು ಕೂಡ ಈ ಸಂವಿಧಾನದ ಅಳಕವಾಗಿಲ್ಲ. ಅದರಲ್ಲಿರುವಂಥದ್ದು ಒಂದು ಭಾಗ ಮಾತ್ರ. ಅಂಬೇಡ್ಕರ್ ಬಯಸಿದ್ದು ಇದಕ್ಕಿಂತ ಉತ್ಕೃಷ್ಟವಾದಂತಹ, ಇದಕ್ಕಿಂತ ಉನ್ನತವಾದಂತಹ ಸಂವಿಧಾನವನ್ನ. ಅವರ ಸ್ಟೇಟ್ಸ್ ಅಂಡ್ ಮೈನಾರಿಟೀಸ್ ಅಂತ ಒಂದು ಕೃತಿ ಇದೆ. ಪ್ರಭುತ್ವ ಮತ್ತು ಅಲ್ಪಸಂಖ್ಯಾತರು. ಅಲ್ಪಸಂಖ್ಯಾತರು ಅಂದ್ರೆ ಸಂಖ್ಯೆಯಲ್ಲಿ ಕಡಿಮೆ ಇರುವವರು ಅನ್ನೋ ಅರ್ಥದಲ್ಲ, ತಳ ಸಮುದಾಯದವರು, ಮೂಲೆಗೊತ್ತಲ್ಪಟ್ಟವರು, ಅಂಚಿಗೆ ತಳ್ಳಲ್ಪಟ್ಟವರು ಅಂತ. ಸೊ ಒಂದು ಪ್ರಭುತ್ವ ಅವರ ಕುರಿತು ಏನು ಧೋರಣೆಯನ್ನು ಸಾಗಬೇಕು, ಮತ್ತೆ ಈ ದೇಶದಲ್ಲಿದ್ದ ಬಹುಸಂಖ್ಯಾತರು ಇಟೇ ಮೂಲೆಗೊತ್ತಲ್ಪಟ್ಟು ಕೆಲವರ ಕೈಯಲ್ಲೇ ಎಲ್ಲ ಹಿಡಿತಾ ಇರುವಂತ ಸಂದರ್ಭದಲ್ಲಿ ಮತ್ತೆ ಅದೊಂದು ಸಾಮಾಜಿಕ ಸಮಾನತೆ ಕಡೆ ಸಾಗಬೇಕು ಅಂತ ಹೇಳಿದ್ರೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಬಹಳ ಉನ್ನತವಾದಂತಹ ಸಲಹೆಗಳನ್ನು ಮುಂದಿಟ್ಟಿದ್ದಾರೆ. ಜನಪರವಾದಂತಹ ನೀತಿಗಳು ತರಬೇಕು, ಅದನ್ನು ಅಂಬೇಡ್ಕರ್ ತಂದ್ರು. ಅದ್ರ ಮೂಲಕ ಈ ದೇಶ ಇಲ್ಲಿಗೆ ಬಂದು ನಿಂತಿದೆ. ಎಲ್ಲೇ ತನಕ ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆ ಅನ್ನುವಂಥದ್ದು ಖಾತ್ರಿಗೊಳ್ಳೋದಿಲ್ಲೋ ಅಲ್ಲೇ ತನಕ ನಾವು ಕೊಡುವಂತಹ ರಾಜಕೀಯ ಸ್ವಾತಂತ್ರ್ಯ ಅನ್ನೋದು ಅದು ಬಲಾಢ್ಯರಿಗೆ ಸಿಗುವಂತಹ ರಾಜಕೀಯ ಸ್ವಾತಂತ್ರ್ಯ ಆಗ್ತದೆ. ಆ ರಾಜಕೀಯ ಸ್ವಾತಂತ್ರ್ಯನ ಅವರು ಬಳಸಿಕೊಂಡು ಸಮಾಜದಲ್ಲಿರುವಂತಹ ಅಸಮಾನತೆಗಳನ್ನು ಬಳಸಿಕೊಂಡು ಮತ್ತೆ ಬಲಾಢ್ಯರೇ ಅಧಿಕಾರನ ಹಿಡಿತಾರೆ, ಜನರನ್ನು ಮತ್ತೆ ಮತ್ತೆ ಮುಳ್ಕೊಳ್ತಾರೆ. ಆ ಅಸಮಾನತೆ ಅನ್ನೋಂಥದ್ದು ಮತ್ತೆ ಹೆಚ್ಚಾಗಕ್ಕೆ ಶುರು ಆಗ್ತದೆ. ಅಂಥದ್ದೇನಾದ್ರೂ ಆದ್ರೆ ಅದು ಕೊನೆಗೆ ಆ ಪ್ರಜಾಪ್ರಭುತ್ವದ ಕುಸಿತಕ್ಕೆ ಕಾರಣ ಆಗ್ತದೆ.
ಕೇಳಿರಿ ಕೇಳಿರಿ ಭಾರತ ಮಾತೆಯ ಉದರದಿ ಮುತ್ತೊಂದು ಜನಿಸಿತ್ತು. ಮುತ್ಯ ಮಾಣಿಕ್ಯದ ಹರಳಿನಂತೆ ಜಗದ ತುಂಬೆಲ್ಲ ಬೆಳಕಾಯ್ತು. ಮುತ್ತು ಮಾಣಿಕ್ಯದ ಹರಳಿನ.
ಮಾವಳ್ಳಿ ಶಂಕರ್.
ಸಂವಿಧಾನದ ಆಶಯಗಳೇನಿದಾವೆ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ, ಲಿಂಗಭೇದವಿಲ್ಲದ, ಧರ್ಮದ ತಾರತಮ್ಯವಿಲ್ಲದಂತ ಒಂದು ಸುಸ್ಥಿರ ಸಮಾಜಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಂಬಲಿಸಿದ್ದನ್ನ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಬಾಬಾ ಸಾಹೇಬರು ತಥಾಗತ ಗೌತಮ ಬುದ್ಧರಿಂದ ಅದನ್ನ ನಾನು ಪಡ್ಕೊಂಡಿದ್ದೇನೆ ಅನ್ನುವಂಥ ಮಾತನ್ನ ಅವರು ಹೇಳ್ತಾ ಇದ್ದದನ್ನ ಇಲ್ಲಿ ನಾವು ಗಮನಿಸಬಹುದು. ಅದು ರೈತಾಪಿ ವರ್ಗ ಆಗ್ಲಿ, ಕಾರ್ಮಿಕ ವರ್ಗ ಆಗ್ಲಿ, ಮಹಿಳಾ ವರ್ಗ ಆಗ್ಲಿ, ಅಥವಾ ಅಂಚಿನ ಸಮಾಜದ ಜನರಾಗ್ಲಿ, ಯಾರೇ ಆಗ್ಲಿ, ಅವರೆಲ್ಲರ ಹಿತವನ್ನ ಬಯಸಿದಂತ ಒಬ್ಬ ಮಹಾ ನಾಯಕ Babasaheb Ambedkar ಅವರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆ ಪ್ರಬುದ್ಧ ಭಾರತದ ಕನಸನ್ನ ಸಾಕಾರಗೊಳಿಸೋದಕ್ಕಾಗಿ ನಾವು ನೀವು ಎಲ್ಲರೂ ಕೂಡ ಆ ನಿಟ್ಟಿನಲ್ಲಿ ಅವರ ಆಶಯಗಳನ್ನ ಜಾರಿಗೆ ತರೋದ್ರಲ್ಲಿ ಪ್ರಾಮಾಣಿಕವಾಗಿ ನಡ್ಕೊಳ್ಳೋಣ ಅನ್ನುವಂಥ ಮಾತನ್ನ ಇವತ್ತು ನಾವು ಹೇಳ್ಬೇಕಾಗಿದೆ.
ಆ ಜೈ ಭೀಮ ಬಂದ ನಮ್ಮ ಭಾರತಕ್ಕಾಗಿ.
ಹ ರಾ ಮಹೇಶ್.
ಬಂಧುಗಳೇ, Babasaheb Ambedkar ಅವರು ಎಂದಿಗೂ ಕೂಡ ಒಂದು ಜಾತಿ ಒಂದು ಧರ್ಮಕ್ಕಾಗಿ ಹೋರಾಟ ಮಾಡಲಿಲ್ಲ. ಭಾರತ ದೇಶದ ಸಮಸ್ತ ಶೋಷಿತ ಸಮುದಾಯಗಳು ಯಾರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದ್ರು, ಅಂದರೆ ಈ ದೇಶದ ಅಸ್ಪೃಶ್ಯರು, ಆದಿವಾಸಿಗಳು, ಅಲೆಮಾರಿಗಳು, ಬುಡಕಟ್ಟು ಜನಾಂಗ, ಹಿಂದುಳಿದ ವರ್ಗ, ಧಾರ್ಮಿಕ ಅಲ್ಪಸಂಖ್ಯಾತರು ಮತ್ತು ಮಹಿಳೆಯರು ಎಲ್ಲರ ವಿಮೋಚನೆಗಾಗಿ Babasaheb Ambedkar ಅವರು 40 ವರ್ಷಗಳ ಕಾಲ ಹೋರಾಟವನ್ನು ಮಾಡಿದರು. ಜಗತ್ತಿನಲ್ಲಿ ಶ್ರೇಷ್ಠವಾದಂಥ ಸಂವಿಧಾನವನ್ನು ರಚನೆ ಮಾಡಿ ಅದರ ಮೂಲಕ ಭಾರತೀಯರೆಲ್ಲರಿಗೂ ಸಮಾನವಾದಂಥ ಹಕ್ಕು ಅವಕಾಶಗಳನ್ನು ಕೊಡಿಸ್ಕೊಟ್ರು. Babasaheb Ambedkar ಅಂದರೆ ಅದೊಂದು ವಿಶ್ವದ ಜ್ಞಾನದ ಸಂಕೇತ.
ಎಂ ಗೋಪಿನಾಥ್.
ಕರ್ನಾಟಕದ ಬಹುಜನ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಜೈಭೀಮ್ ವಂದನೆಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ರು ಇಂದೆಂದಿಗಿಂತ ಇಂದು ಅತ್ಯಂತ ಪ್ರಸ್ತುತವಾಗಿದ್ದಾರೆ. ಅವರ ಸಂವಿಧಾನವು ಇಂದು ಮಹತ್ವವನ್ನು ಪಡೆದಿರುವುದನ್ನು ನೋಡ್ತಾ ಇದ್ದೀವಿ. ಇಂದು ಸರ್ಕಾರಿ ಕಾರ್ಯಕ್ರಮದಲ್ಲೂ ಸಹಿತ ಸಂವಿಧಾನದ ಪೀಠಿಕೆಯನ್ನು ಪಠಿಸುವುದು ಒಂದು ಅಧಿಕೃತ ಕಾರ್ಯಕ್ರಮವಾಗಿರುವುದನ್ನು ಸಹಿತ ನಾವು ನೋಡುತ್ತಿದ್ದೇವೆ. ಈ ಸಂದರ್ಭದಲ್ಲಿ Babasaheb Ambedkar ನೀಡಿದಂಥ ಒಂದು ಬಲದೊಡ್ಡ ಎಚ್ಚರಿಕೆಯನ್ನು ನಾವು ಮೈಮರೆತಿದ್ದೇವೆ. ನಾವೆಂದಿಗೂ ಸಹಿತ ಅದನ್ನು ಸಾಕಾರಗೊಳಿಸ್ಲಿಕ್ಕೆ ಆಗಿಲ್ಲ ಅನ್ನೋದು ದುಃಖಕರ ಸಂಗತಿಯಾಗಿದೆ. ನಮಗೆ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದೆ, ಆದರೆ ಆರ್ಥಿಕ ಮತ್ತು ಸಾಮಾಜಿಕ ಸ್ವಾತಂತ್ರ್ಯ ಇನ್ನೂ ಸಿಕ್ಕಿಲ್ಲ. ರಾಜಕೀಯ ಸ್ವಾತಂತ್ರ್ಯ ಇರುವುದರಿಂದಾಗಿ ಪ್ರತಿಯೊಬ್ಬರಿಗೂ ಇಂದು ಓಟಿನ ಹಕ್ಕು ಸಿಕ್ಕಿದೆ, ಆದರೆ ಓಟಿನ ಮೌಲ್ಯ ನಮಗೆ ಗೊತ್ತಿಲ್ಲ. ನಾವೆಲ್ಲರೂ ಯೋಚಿಸಬೇಕಾದ್ದು ಅತ್ಯಂತ ಅನಿವಾರ್ಯ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ.
ಉರಿಲಿಂಗ ಪೆದ್ದಿಮಠ, ಮೈಸೂರಿನ ಜ್ಞಾನಪ್ರಕಾಶ್ ಸ್ವಾಮೀಜಿ.
Babasaheb Ambedkar ಅವರನ್ನ ನಾವು ಆಳವಾಗಿ ಅಧ್ಯಯನ ಮಾಡಿದಾಗ, ಅವರ ಬದುಕನ್ನು ಕುರಿತು ನಾವು ಅಧ್ಯಯನ ಮಾಡಿದಾಗ, ಅವರ ವಿದ್ಯಾಭ್ಯಾಸವನ್ನು ಕುರಿತು ನಾವು ಮಾತನಾಡುವಾಗ, ಇಡೀ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು ಬೆಳಿಗ್ಗೆಯಿಂದ ಸಂಜೆವರೆಗೂ ಅವನು ಏನೆಲ್ಲ ಅನುಭವಿಸುತ್ತಾನೋ ಅದೆಲ್ಲವೂ Babasaheb Ambedkar ಕೊಟ್ಟಂತಹ ಸಂವಿಧಾನದ ಋಣ ಅಂತ ನಾವು ಭಾವಿಸಬೇಕಾಗಿದೆ. ಮಾತನಾಡುವ ಹಕ್ಕನ್ನ ಕೊಟ್ಟು, ಬದುಕಿನ ಹಕ್ಕನ್ನ ಕೊಟ್ಟು, ಭವಿಷ್ಯದ ಹಕ್ಕನ್ನ ಕೊಟ್ಟು, ಎಲ್ಲ ಹಕ್ಕುಗಳನ್ನ ಕೊಟ್ಟು Babasaheb Ambedkar ಅವರು ನನ್ನ ಭಾರತ ಜಾತಿ ಮುಕ್ತ ಭಾರತ ಆಗುತ್ತೆ, ನನ್ನ ಭಾರತ ಹಸಿವು ಮುಕ್ತ ಭಾರತ ಆಗುತ್ತೆ, ಈ ದೇಶದಲ್ಲಿ ಬಡತನ, ದಾರಿದ್ರ್ಯ, ಅಸಮಾನತೆ ಹೋಗುತ್ತೆ ಅಂತಕ್ಕಂಥ ಕನಸನ್ನು ಕಂಡಿದ್ರು. ಜೊತೆಗೆ ತಾವೇ ಬರೆದ ಸಂವಿಧಾನವನ್ನು ತಾವೇ ಸಮರ್ಪಣೆ ಮಾಡುವ ಸಂದರ್ಭದಲ್ಲೂ ಸಹ ಮುಖ್ಯವಾದಂತೆ ಎಚ್ಚರಿಕೆ ಮಾತುಗಳನ್ನ ಬಾಬಾ ಸಾಹೇಬ್ ಹೇಳಿದ್ರು. ಇದು ಜಾತ್ಯತೀತ ದೇಶ, ಧರ್ಮ ನಿರಪೇಕ್ಷ ದೇಶ.
ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ.
ಡಾಕ್ಟರ್ ಅಂಬೇಡ್ಕರ್ ಅವರು ಬೆಂಕಿಯಲ್ಲಿ ಹೂವಾಗಿ ಅರಳಿದರು. ನಮಗೆಲ್ಲ ಆದರ್ಶವಾಗಿರುವ ಅವರ ವ್ಯಕ್ತಿತ್ವದ ಗಂಧ ಲಕ್ಷ ಮೈಲುಗಳಾಚೆ, ಕೋಟಿ ಮೈಲುಗಳಾಚೆ ಹರಡುವಂತಹದ್ದು. ಅವರು ಕಂಡ ಕನಸುಗಳು ಭಾರತವನ್ನು ಅದರ ಮೌಢ್ಯ ಸಂಕೋಲೆಗಳಿಂದ ಬಿಡಿಸಿ ಎತ್ತರೆತ್ತರಕ್ಕೆ ಒಯ್ಯುವಂತಹವುಗಳು. ಭಾರತವನ್ನು ಮತ್ತಷ್ಟು ಇನ್ನಷ್ಟು ಆಧುನಿಕವನ್ನಾಗಿಸುತ್ತಾ ಬಲಾಢ್ಯವನ್ನಾಗಿ ಮಾಡುವಂಥವುಗಳು. ಅಂತಹ ಕನಸುಗಳನ್ನು ಇಂದಿನ ಎಲ್ಲ ಜನತೆ, ಅದರಲ್ಲೂ ಮುಖ್ಯವಾಗಿ ಯುವ ಜನತೆ ನನಸು ಮಾಡುವಲ್ಲಿ ದುಡಿಯುವುದೇ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲಿಸುವ ನಿಜವಾದ ಗೌರವವಾಗಿದೆ.
ಜಾತಿಯನ್ನು ಊತು ಬಿಡಲು ಲಕ್ಷ ಲಕ್ಷ ಜನರನು ಕಟ್ಟಿ ಕ್ರಿಯಾರಂಗ ಕಿಳಿದ ಸ್ವಾಭಿಮಾನ ಸಮುದ್ರ.
ಭಾರತದ ಹೆಮ್ಮೆ Babasaheb Ambedkar ರೂಪಕ ಕೇಳಿದಿರಿ. ಕಾರ್ಯಕ್ರಮ ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡದ್ ಹಾಗೂ ಹೇಮಂತ ರಾಮಡಗಿ. ಹಾಡುಗಳ ರಚನೆ ಡಾಕ್ಟರ್ ಸಿದ್ದಲಿಂಗಯ್ಯ, ಡಾಕ್ಟರ್ ಸದಾಶಿವ್ ಮರ್ಜಿ ಹಾಗೂ ಶರಣಬಸವ ಚೋಳೀನ್. ಪ್ರಸ್ತುತಿ ನೆರವು ಲತಾ ಹೆಗಡೆ, ಸಹಕಾರ ರಾಖಿ ಹಾನಗಲ್.
ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದ ಅಗಲಕ್ಕೂ ನಿಂತ.